ನಮ್ಮ ದೇಶದಲ್ಲಿ ಒಂದು ಈ ನ್ಯಾಯ ನ್ಯಾಯಾಲಯಗಳಲ್ಲೆಲ್ಲ ಒಂದು ಆಕ್ಟಿವಿಟಿ ತಪ್ಪದೆ ನಡೀತಾ ಇರುತ್ತೆ. ಅವಿರತ ಅಂದರೆ ನಿಲ್ಲದೆ ನಡೆಯುವಂಥದ್ದು. ಯಾರು ಪಾಯಿಂಟು ಮಾಡೋದಿಲ್ಲ, ಯಾರು ಏನು ಹೇಳೋದು ಇಲ್ಲ. ಅದು ಅನ್ಕಾ ಅನ್ಪಾರ್ಲಿಮೆಂಟರಿ ಅಂತ ಎಲ್ಲರಿಗೂ ಗೊತ್ತು. ಲಾ ಓದಿ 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 ಮರಳಾಗಿ ಬಂದಿರೋ ಎಲ್ ಎಲ್ ಬಿ ಹೋಲ್ಡರ್ಗಳು, ಆಮೇಲೆ ಮುನ್ಸಿಫ್ ಎಕ್ಸಾಮ್ ಪಾಸ್ ಮಾಡಿ ಮೆಜಿಸ್ಟ್ರೇಟ್ ಜಾಗದಲ್ಲಿ ಕೂತ್ಕೊಳ್ಳೋ ಮೆಜಿಸ್ಟ್ರೇಟ್ಗಳಿಗೆ ಎಲ್ಲರಿಗೂ ಕಣ್ರಪ್ಪ, ಹೈಕೋರ್ಟಿಂದ ಹಿಡಿದು ಸುಪ್ರೀಂ ಕೋರ್ಟ್ ತನಕ ನೋಡ್ರಪ್ಪ, ಒಂದು ತಾರೀಕು ವರ್ಕಿಂಗ್ ಡೇ, ಯಾವ ತಾರೀಕಲ್ಲಿ ಎಲ್ಲ ಗೌರ್ಮೆಂಟ್ ಎಂಪ್ಲಾಯೀಸು ಅಂದರೆ ನಮ್ಮ ಮೆಜಿಸ್ಟ್ರೇಟ್ಗಳು ಮತ್ತು ಅವರ ಅಸೋಸಿಯೇಟೆಡ್ ಅವಕ್ಕೆ ಏನಂತಾರೆ ಆಫೀಸ್ ಜನಗಳೆಲ್ಲ ಕೆಲಸ ಮಾಡ್ತಿರ್ತಾರೋ ಆ ದಿನನ ನಾವಿವತ್ತು ಮಾಡೋದಿಲ್ಲ ಪ್ರಾಕ್ಟೀಸು ಅಂತ ಬೈಕಾಟ್ ಏನು ಮಾಡ್ತಾರೋ ಅಡ್ವೊಕೇಟ್ಗಳು, ಇದು ಅನ್ಪಾರ್ಲಿಮೆಂಟ್ರಿ, ಇದು ಅವ್ರಿಗೆ ಗೊತ್ತು. ನಾನಂದೆ ಒಂದಿನ ಒಬ್ಬರು ಇವ್ರಿಗೆ ಕೇಳಿದೆ ಜಡ್ಜಿಗೆ, ಹ್ಞೂ ನಮ್ಮಲ್ಲೆಲ್ಲ ನಮಗೆಲ್ಲ ಸಿಗ್ತಾರೆ ಇವರೆಲ್ಲ ಲೀಗಲ್ ಅಥಾರಿಟಿ ಅಲ್ಲೆಲ್ಲ ಎಲ್ಲ ಲೀಗಲ್ ಏಡ್ ಅಲ್ಲೆಲ್ಲ ಅವರೆಲ್ಲ ಕೇಳಿದೆ ನಾನು, ಅಲ್ಲ ಕಣ್ರಿ ಸರ್, ಇದು ಹೆಂಗೆ ಅನ್ಪಾರ್ಲಿಮೆಂಟ್ರಿನ ನೀವು ಆರ್ಡರ್ ಶೀಟಲ್ಲಿ ಹೆಂಗೆ ಬರಿತೀರಾ ಹಂಗಾರೆ? ನಾನು ನನ್ನ ಎರಡು ಒಂದಷ್ಟು ಕೇಸ್ಗಳದ್ದು ಆರ್ಡರ್ ಶೀಟ್ಗಳನ್ನ ಚೆಕ್ ಮಾಡಿ ನೋಡಿದೆ, ಇಲ್ಲೆಲ್ಲ ಈ ಕೋರ್ಟ್ಸಲ್ಲೆಲ್ಲ ಸಿಗ್ತದೆ ಪಟ್ ಪಟ್ ಅಂತ ನಮಗೆ. ಏನು ಬರೀತಾರೆ? ಆ ಅಡ್ವೊಕೇಟ್ ಆಬ್ಸೆಂಟ್ ಅಂತ ಬರೀತಾರೆ. ಯಾವ ರೀಸನ್ಗೆ ಆಬ್ಸೆಂಟು? ಇವರು ಬೈಕಾಟ್ ಮಾಡೋರೆ ಬೇಕು ಬೇಕು ಅಂತಲೇ ಅದ ಬರೆಯೋದಿಲ್ಲ, ಆಯ್ತಾ? ಅಂದ್ರೂ ನಾ ಬಿಡಲಿಲ್ಲ, ಕೇಳಿದೆ ಒಬ್ಬರು ದೊಡ್ಡ ಮನುಷ್ಯರಿಗೆ, ಹ್ಮ್ ಅದೆಂಗೆ ನೀವು ಬಚ್ಚಿಡಕ್ಕೆ ಮುಚ್ಚಿಡಕ್ಕೆ ಆಗತ್ತೆ ಹಿಂಗಂತ ಬರೆದ್ಬಿಟ್ಟು? ಯಾಕೆ ಅಂತ ಹೇಳಿದ್ರೆ ನೋಡ್ರಿ, ಯಾವುದೋ ಒಂದು ಮೊನ್ನೆ ಮೊನ್ನೆ ಒಂದು ಅಡ್ವೊಕೇಟ್ಗೆ ಮಚ್ಚಲ್ಲಿ ಕೊಚ್ಚು ಕೊಚ್ಚಿದ್ರು ಯಾರೋ ಅಂತ ಅಂದ್ಬಿಟ್ಟು ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರೆ ಅವ್ರು ಏನು ಸತ್ತೋದ್ರೋ ಬದುಕರೋ ಗೊತ್ತಿಲ್ಲ, ಒಟ್ಟಿಗೆ ಆ ಅಫೆನ್ಸ್ಗೆ ಅಂತ ಅಂದ್ಬಿಟ್ಟು ಪೂರಾ ನಮ್ಮ ದೇಶದಾದ್ಯಂತ ಅಥವಾ ಕರ್ನಾಟಕದಾದ್ಯಂತ ಕರ್ನಾಟಕದಾದ್ಯಂತ ಎಲ್ಲ ಕೋರ್ಟ್ಗಳು ಬ ಕೋರ್ಟ್ಗಳು ಬೈಕಾಟ್ ಮಾಡಿದ್ರಂತೆ. ಸೊ ಎಲ್ಲ ಕೋರ್ಟ್ಗಳಲ್ಲಿ ಎಷ್ಟೊಂದು ಕೇಸ್ಗಳಿದ್ವೋ ಎಲ್ಲ ಕೇಸ್ಗಳಲ್ಲೂ ಅಡ್ವೊಕೇಟ್ ಅಬ್ಸೆಂಟ್ ಅಂತ ಬರ್ದಿರ್ತಾರೆ, ಅಂದರೆ ಕೌನ್ಸಿಲ್ ಆಬ್ಸೆಂಟ್ ಅಂತ ಬರ್ದಿರ್ತಾರೆ. ಯಾರಿಗೆ? ಈ ಕಂಪ್ಲೇನೆಂಟ್ಗಾದ್ರೂ ಪರವಾಗಿಲ್ಲ, ಇವ್ರಿಗಾದ್ರೂ ಪರವಾಗಿಲ್ಲ, ಅದಕ್ಕೇನಂತ ರೆಸ್ಪಾಂಡೆಂಟ್ಗಾದ್ರೂ ಪರವಾಗಿಲ್ಲ, ಅಕ್ಯೂಸ್ಡ್ಗಾದ್ರೂ ಪರವಾಗಿಲ್ಲ, ಇನ್ನೊಬ್ರಿಗೆ ಯಾರಿಗಾದ್ರೂ ಪರವಾಗಿಲ್ಲ. ಇವ್ರಿಗೆ ಅವ್ರು ಇರ್ತಾರಲ್ಲ ಎ ಪಿ ಪಿಗಳು, ಎ ಪಿ ಪಿಗಳು ಇರಬೇಕು, ಅವ್ರು ಗೌರ್ಮೆಂಟ್ ಎಂಪ್ಲಾಯಿಗಳಲ್ವಾ, ಅಂದ್ರೂ ಅವ್ರು ಬರೋದೇ ಇಲ್ಲ, ಅವ್ರ ಅವ್ರದ್ದು ಅವ್ರದ್ದು ಲಕ್ಷಣವೇ ಕಾಣೋದಿಲ್ಲ ಒಳಗಡೆ. ಯಾಕಂತ ಹೇಳಿದ್ರೆ ಅವ್ರ ಅಪೋನೆಂಟ್ ಅಡ್ವೊಕೇಟ್ ಇಲ್ಲ, ಕೇಸ್ ನಡೆಯೋದಿಲ್ಲ ಅಂದಾದ್ಮೇಲೆ ನಾನು ಯಾಕೆ ಹೋಗ್ಲಿ ಕೋರ್ಟಲ್ಗೆ ಅಂತ ಅವರು ಇರೋದಿಲ್ಲ. ಹ್ಞೂ ನಾನು ಕೇಳಿದೆ, ಇವರು ಆಬ್ಸೆಂಟ್ ಆಬ್ಸೆಂಟ್ ಅಂತ ನೀವು ಮಾರ್ಕ್ ಮಾಡಿ ಈ ಅನ್ಪಾರ್ಲಿಮೆಂಟರಿ ಆಕ್ಷನ್ನ ಗೆ ಮುಚಾಕೋ ಅಂತ ಒಂದು ಅದಕ್ಕೆ ಏನಂತಾರೆ ತ್ಯಾಪೆ ಹಚ್ಚ ಕೆಲಸ ಮಾಡಿದ್ರು ಇವರೆಲ್ಲ ಟ್ರಯಲ್ ಕೋರ್ಟ್ ಮೆಜಿಸ್ಟ್ರೇಟ್ಗಳು ಮಾಡಿದ್ರು trial court, high court, supreme court ಎಲ್ಲಾರು ನಡೀತದೆ. ಮಾಡಿದ್ರು ಅದೆಂಗೆ ತಪ್ಪಿಸ್ಕೊಳಕ್ಕಾಗತ್ತೆ? ಎಲ್ಲಾರು ಒಂದೇ ದಿನ ಒಂದೇ ಒಂದು without giving any reason absent ಆದ್ರು ಅಂದ್ರೆ ಅದು ಅನ್ಪಾರ್ಲಿಮೆಂಟ್ರಿ ತಾನೆ, ಬೈಕಾಟ್ ಮಾಡ್ದಂಗಂತಲ್ಲ ತಾನೆ, ಪ್ರೂವ್ ಆಗಿ ಹೋಗ್ಬಿಡ್ತದಲ್ಲ. ಪ್ರೂಫ್ ಬೇಕಾ ಅಡಿಷನಲ್ ನಿಮ್ಗೆ? ಅದಕ್ಕೆ ಯಾಕೆ ಬಿಡ್ತೀರಾ ಇದನ್ನ ಹಿಂಗೆ ಮಾಡಕ್ಕೆ? ಹಾ, ಇಲ್ರುಗಳ್ದೆ ಇವರೆಲ್ಲ ಇವರೆಲ್ಲ ದೊಡ್ಡ ದೊಡ್ಡ ಜಾಗದಲ್ಲಿ ಕೂತ್ಕೊಳ್ಳೋ ದೊಡ್ಡ ದೊಡ್ಡ ನ್ಯಾಯಾಧೀಶರು ಇವರೆಲ್ಲ. ಅದಕ್ಕೇನಂತಾರೆ, ಕಕ್ಷಿದಾರರುಗಳು ಯಾರು ಬರ್ತಾರೋ, ಪಾರ್ಟಿ ಇನ್ ಪರ್ಸನ್ ನನ್ನ ಥರ ಯಾರು ಎಸ್ಪೆಷಲಿ, ಅವ್ರನ್ನ ಹೆದರ್ಸೋದು ಬೆದರ್ಸೋದು, ಹಿಂಗೆ ಮಾಡಿದ್ರೆ ಹಂಗೆ ಮಾಡ್ತೀವಿ, ಹಿಂಗೆ ಮಾಡಿದ್ರೆ ಹಿಂಗೆ ಮಾಡ್ತೀವಿ ಅಂತ ಡಿಸ್ಕ್ರಿಷನರಿ ಪವರ್ಸ್ನ ಮಿಸ್ಯೂ ಮಿಸ್ಯೂಸ್ ಮಾಡ್ಕೊಳ್ಳುವಂಥ ಕೆಲಸಗಳು ಅವಿರತ ನಡೀತಾ ಇರ್ತದೆ, ನಡೀತಾ ಇರುತ್ತೆ. ಅದೇ ನಾವೇನಾದ್ರು ಕ್ವಶನ್ ಮಾಡಿದ್ವೋ, ನ್ಯಾಯಾಲಯದ ಏನಾದ್ರು ಒಂದು ಹಿಂಗೆ ಹೇಳದ್ನಲ್ಲ ಈಗಿನ ಬೈಕಾಟ್ ಮಾಡೋದು, ಆ ಥರ ಆ್ಯಕ್ಟಿವಿಟಿನ ಕ್ವಶನ್ ಮಾಡಿದ್ವೋ, ಅದಕ್ಕೆ ನಮಗೆ ನಮ್ಮನ್ನ ಹೆದರ್ಸ್ತಾರ ಅವರು. ಕಂಟೆಂಪ್ಟ್ ಅಂತ ಬರ್ದ್ಬಿಡ್ತೀವಿ, ನ್ಯಾಯಾಲಯದ ನಿಂದನೆ ಅಂತ ಬರ್ದ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಹೆದರ್ಸೋದು. ಅಲ್ಲ, ನಾನು ಹೇಳ್ತೀನಿ, ಈ ನ್ಯಾಯ ನ್ಯಾಯಾಲಯದ ನಿಂದನೆ ಈ ಬೈಕಾಟ್ ಮಾಡೋ ಎಲ್ಲ ಅಡ್ವೊಕೇಟ್ಗಳಿಗೂ ಅಪ್ಲೈ ಆಯ್ತಲ್ವಾ? ನ್ಯಾಯಾಲಯದ ನಿಂದನೆ ಅಂದರೆ ನ್ಯಾಯಾಂಗದ ನಿಂದನೆ. ಇವರು ಈ ಥರ ನಮಗೆ ಕಕ್ಷಿದಾರರಿಗೆ ಅವ್ರೇನೂ ತಪ್ಪೇ ಮಾಡಿಲ್ಲಲ್ಲ, ಅವರು ಸುಮ್ಮ ಸುಮ್ಮನೆ ಹೆದರ್ಸೋದು, misuse of mis discretionary powers ಅಂತಾರೆ ಅದಕ್ಕೆ. ಅವ್ರಿಗೆ ಕೊಟ್ಟಿರೋ ಪವರ್ಸ್ನ ಮಿಸ್ಯೂಸ್ ಮಾಡ್ಕೊಳ್ಳೋದು. ಪಾಪ ಹಳ್ಳಿ ಜನಗಳನ್ನ ಇವ್ರನ್ನ ಹಿಡಿದ್ರು. ನಾನು ಯಾವ ಹಳ್ಳಿ ಜನನೂ ಅಲ್ಲ, ಹಳ್ಳಿಯಿಂದಲೇ ಇದ್ದೀನಿ, ಹಳ್ಳಿಲೇ ಇದ್ದೀನಿ. ಆದರೆ ನನಗೆ ಕ್ವಶನ್ ಮಾಡೋಕೆ ನನಗೆ ಗಟ್ಸ್ ಕೊಟ್ಟ ಭಗವಂತ. ಅದು ಅನ್ಪಾರ್ಲಿಮೆಂಟ್ರಿನೂ ಅಲ್ಲ, ನ್ಯಾಯಾಂಗ ನಿಂದನೆ ಭಗವಂತನಾಗ್ಲೂ ಆಗೋದಿಲ್ಲ ಅದು. ಅಂದರೂ ನಮ್ಮ ಮೆಜಿಸ್ಟ್ರೇಟ್ಗಳು ಎಲ್ಲರೂ ಹಿಂಗೆ ಹಿಂಗೆಲ್ಲ ಹೇಳ್ತಾರೆ. ಒಬ್ಬರಂತೂ ಒಂದು ಎರಡು ಪೇಜ್ನಷ್ಟು ಎರಡು ಪೇಜ್ನಷ್ಟು ನನ್ನ ಮೇಲ್ಗಡೆ ಮೈನಸ್ ಇದನ್ನ ಬರ್ದಾರೆ. ಹ್ಮ್ ಅದಕ್ಕೇನಂತಾರೆ ಕಮೆಂಟ್ರಿ ಕೋರ್ಟಿಂದ. ಅಯ್ಯೋ ಶಿವನೇ, ಅದು ಯಾವ ಕಡೆಯಿಂದನೂ ನ್ಯಾಯಾಂಗ ನಿಂದನೆ ಆಗೋದಿಲ್ಲ. ನಾನು ಏನು ಮಾಡೋದ್ನೋ ಅವತ್ತದು ಖಾಲಿ ಸಬ್ಮಿಷನ್ ಮಾಡಿದೆ ಅಷ್ಟೇನೆ, ನ್ಯಾಯಾಂಗ ನಿಂದನೆ ಆಗೋದಿಲ್ಲ. ಆದರೆ ಇವ್ರೇನು ಮಾಡಾರಲ್ಲ ಅದು ಮಾತ್ರ ಕಾನ್ಸ್ಟಿಟ್ಯೂಷನ್ಗೆ ನಿಂದನೆ ಆಗೋಯ್ತು. ಮಿಸ್ಯೂಸಿಂಗ್ the discretionary powers ಏನಾಯ್ತದೆ ಈ ನಮ್ಮ ಈ ಕಾನ್ಸ್ಟಿಟ್ಯೂಷನ್ಗೆ ಏನಂತಾರ ಕನ್ನಡದಲ್ಲಿ, ಕಾನ್ಸ್ಟಿಟ್ಯೂಷನ್ ಕಣ್ರಪ್ಪ, ಏನು ಹೇಳ್ತಾರೆ ಅದಕ್ಕೆ, ಅಂಬೇಡ್ಕರ್ ಬರ್ದಿರೋದು, ಅದಕ್ಕೇನೆ ದೊಡ್ಡ ನಿಂದನೆ ಆಗೋಯ್ತದೆ. ನ್ಯಾಯಗಳು ನ್ಯಾಯಾಲಯಗಳು ನ್ಯಾಯಾಲಯದ ಅಧಿಕಾರಿಗಳು ಹಿಂಗೆ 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 ಕೆಲಸ ಮಾಡಬೇಕು ಅಂತ ಏನೇನೆಲ್ಲ ಬರ್ದವ್ರಲ್ಲ ಕಾನ್ಸ್ಟಿಟ್ಯೂಷನಲ್ಲಿ, ಅದೇ ನಿಂದನೆ ಆಗೋಯ್ತದಲ್ಲ. ಇದು ಮೇಲ್ಗಡೆ ನಿಂತಿರೋ ಒಂದು ಸಣ್ಣನೆ ಕಡ್ಡಿಗೆ ಒಂದು ಡ್ಯಾಮೇಜ್ ಆಯಿತು ನ್ಯಾಯಾಂಗಕ್ಕೆ, ಹ್ಮ್ ಅದು ಕಂಬ, ಒಂದು ಕಂಬ ನ್ಯಾಯಾಂಗ ನಿಂದನೆ ಆಯ್ತು ಅಂತಾರೆ. ಇವ್ರು ಕಾನ್ಸ್ಟಿಟ್ಯೂಷನ್ಗೆನೆ ಒಂದು ಕೆಳಗಡೆ ಬುಡಕ್ಕೇನೆ ಮಚ್ಚು ಕೊಡ್ಲಿ ಎಲ್ಲಾನು ಹಾಕ್ತಾವ್ರಲ್ಲ, ಇದಕ್ಕೇನು ಮಾಡೋದು? ಇದನ್ನೆಲ್ಲ ಹೈಕೋರ್ಟಲ್ಲಿ ಕೂತಿರೋ ದೊಡ್ಡ ದೊಡ್ಡ ಮನುಷ್ಯರು, ಅದು ಸುಪ್ರೀಂ ಕೋರ್ಟ್ ಕೊಟ್ಟಿರ್ತ ದೊಡ್ಡ ದೊಡ್ಡ ಮನುಷ್ಯರು, ಈ ಲಾ ಮಿನಿಸ್ಟ್ರಿಯಲ್ಲಿ ಕೂತ್ಕೊಂಡಿರ್ತೀರಲ್ಲ ನೀವು ಅಲ್ಲಿ ಡೆಲ್ಲಿಯಲ್ಲಿ, ಇಲ್ಲಿ ಕರ್ನಾಟಕದಲ್ಲಿ, ನಿಮಗೆಲ್ಲ ಕಣ್ಣಿಗೆ ಕಾಣಕ್ಕಿಲ್ವನ್ರಪ್ಪ? ಕಾಣೋದಿಲ್ವಾ? ಜನ ಬೇರೆ ಎಲೆಕ್ಟ್ ಮಾಡಿ ಕಳ್ಸವ್ರು ನಿಮ್ಮನ್ನಲ್ವ ಅಲ್ಲಿಗೆ ಲಾ ಮಿನಿಸ್ಟ್ರಿಗೆ. ಅಲ್ಲಿ ಎರಡು ದಿನದ ತನಕ ಹಿಂಗೆ ಬಚ್ಚಿಟ್ಕೊಂಡು ಮುಚ್ಚಿಟ್ಕೊಂಡು ತಿರ್ತೀರಾ? ಕೇಳ್ರಿ, ನಿಮ್ಗೆ ಆನೆಸ್ಟಿ ಅನ್ನೋದೇ ಇಲ್ಲ ಇಲ್ಲ ಅಂತ ಹೇಳಿದ್ರೆ ಒಂದು ಈ ಕಾನ್ಸ್ಟಿಟ್ಯೂಷನ್ಗೆ ಆಪೋಸಿಟೇ ನೀವು ಮಾಡ್ತಿದ್ದೀರ, ನಿಮಗೆ ಗೊತ್ತು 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 ಗೊತ್ತಿದ್ದು ಮಾಡೋ ಅಪರಾಧ ದೊಡ್ಡದಂತೆ ಹಿಂಗಂತ ಬರ್ದಾರೆ ನಿಮ್ಮ ಲಾ ಬುಕ್ಗಳಲ್ಲೆಯ ತೆಗೆದು ನೋಡ್ಕೊಳ್ಳಿ. ಬಿ ಎನ್ ಎಸ್ ಅಲ್ಲಿ ಏನು ಬರ್ತಾರೆ, ಬಿ ಎನ್ ಎಸ್ ಎಸ್ ಅಲ್ಲಿ ಏನು ಬರ್ತಾರೆ ಇವಾಗ ಅಂತ ಆನ್ಸರ್ ಮಾಡಬೇಕು. ಈಗ ನನ್ನ ಮೇಲ್ಗಡೆ ಏನು ಬರ್ದವ್ರ ಕಾಣೆ, ಸುಳ್ಳು ಸುಳ್ಳೆ ಸುಳ್ಳು ಸುಳ್ಳೆ ಸುಳ್ಳು ಸುಳ್ಳೆ ಕಮೆಂಟ್ರಿ. ಒಬ್ಬರು ಮ್ಯಾಜಿಸ್ಟ್ರೇಟ್ರು ಅರ್ಕಲ್ಗೂಡಲ್ಲಿ, ಇವ್ರ ಮೇಲ್ಗಡೆ ನಾನು ಅವ್ರು ಏನು ಬರ್ದವ್ರಲ್ಲ ಎಕ್ಸಾಕ್ಟ್ಲಿ ಅದನ್ನೇ ಕಾಪಿ ಪೇಸ್ಟ್ ಮಾಡಿ ನೋಡ್ರಿ ಹಿಂಗೆ ಬರ್ದಾರೆ, ನಾನು ತಪ್ಪೇ ಏನೂ ಇಲ್ಲ, ಇವ್ರದ್ದೇ ತಪ್ಪಾಗಿದೆ ಕೂತ್ಕೊಂಡು ನ್ಯಾಯನೀತಿಲಿ ಹಿಂಗಂತ ನಾನು ನಮ್ಮ ಹೈಕೋರ್ಟಿಂದ ವಿಜಿಲೆನ್ಸ್ ಇವರಿಗೆ ರಿಜಿಸ್ಟ್ರಾರಿಗೆ ಬರಿತಾ ಇದ್ದೀನಿ ಕಂಪ್ಲೇಂಟ್. ನೋಡೋಣ ಏನು ಮಾಡ್ತಾರೋ ಅವರು ಸರ್.